ನನ್ನ ಡಾರ್ಲಿಂಗ್ ಬಗ್ಗೆ ಹೇಳಬೇಕು. ನಮ್ಮ ಅಣ್ಣನ ಮಗ, ನಮ್ಮ ಅಣ್ಣನ ಮಗ ಆಗಿರೋದ್ರಿಂದ ಅವನ ಮೇಲೆ ಪ್ರೀತಿನೂ ಜಾಸ್ತಿ, ಸಲಿಗೆನೂ ಜಾಸ್ತಿ ನಮಗೆ. ನಾವು dharshan ಭಯ್ಯ ಮತ್ತು ಎಲ್ಲ ಸ್ಟಾರ್ಸ್ ಎಲ್ಲ ಸೇರಿಕೊಂಡು ಅಂಬರೀಷ್ ಅಣ್ಣನ ಜೊತೆಯಲ್ಲಿ ಇರಬೇಕಾದ್ರೆ ಆಗ್ತಾನೆ ಅವ್ನು ಫಾರಿನಿಂದ ಓದ್ ಮುಗಿಸ್ಕೊಂಡು ಬಂದಿದ್ದ. ನಮ್ಮನ್ನು ನೋಡಿನೂ ನೋಡ್ದಂಗೆ ಸುಮ್ಮನೆ ನೋಡಿ ಹಿಂಗೆ ಅನ್ಕೊಂಡು ಹೋಗ್ಬಿಡವನು. ನಮಗೆ ಕನ್ಫ್ಯೂಸ್ ಆಗ್ಬಿಟ್ಟಿತ್ತು, ಯಾವ ಅಣ್ಣಂಗೆ ಮ್ಯಾಚೇ ಆಗಲ್ವಲ್ಲ ಕತೆ. ಅಣ್ಣ ನೋಡಿದ್ರೆ ಜನ ಇಲ್ದಿರ ಇರಲ್ಲ, ಇವ್ನು ನೋಡಿದ್ರೆ ಜನಗಳ ಜೊತೆ ಸೇರೋದೇ ಇಲ್ಲ, ಏನು ಮಿಸ್ ಮ್ಯಾಚ್ ಹೊಡಿತಾ ಇದೆಯಲ್ಲ ಏನು ಅಂತ. ಬಟ್ ಇವತ್ತು ಅವನು ನಮ್ಮೆಲ್ಲರ ಜೊತೆನಲ್ಲಿ ಬೆರೆಯೋದಿರ್ಬೋದು, ಜನಗಳಿಗೆ ಸ್ಪಂದಿಸೋದಿರ್ಬೋದು, ಮಾತಾಡೋದಿರ್ಬೋದು, ಎಲ್ಲನೂ ನೋಡಿದ್ರೆ ತಂದೆಗೆ ತಕ್ಕ ಮಗ. ನಮ್ಮ ಅಣ್ಣಂಗೆ ಸರಿಯಾಗಿ ಹುಲಿ ಹೊಟ್ಟೆಯಲ್ಲಿ ಹೆಬ್ಬುಲಿ ಹೊಟ್ಟೆಯಲ್ಲಿ ಹುಲಿನೇ ಹುಟ್ಟಿದೆ ಅಂತ ಭಾಳ ಹೆಮ್ಮೆಯಿಂದ ಹೇಳ್ಕೊಳ್ಬೋದು. ಅವನ ಕಣ್ಗಳು ನೋಡ್ತಾ ಇದ್ರೆ ನಮ್ಮ ಅಣ್ಣನೇ ಕಾಣಿಸ್ತಾರೆ, ಅವನ ಮಾತು ಕೇಳ್ತಾರೆ ನಮ್ಮ ಅಣ್ಣನೇ ಕೇಳಿಸ್ತಾರೆ ಅಂತ ಅದ್ಭುತವಾದ ವ್ಯಕ್ತಿ, ವ್ಯಕ್ತಿತ್ವ. ಇನ್ನೊಂದು ವರ್ಷ 2 ವರ್ಷ ಸೇಮು ನಮ್ಮಣ್ಣ, ನಮ್ಮ ಅಣ್ಣನ ವಾಯ್ಸು ಗರ್ಜನೆ ಅದೇ ಬರ್ತದೆ. ಬಹಳ ಪ್ರೀತಿಯಿಂದ ಈ ಒಂದು ಕಾರ್ಯಕ್ರಮಕ್ಕೆ ನಾನು ಕರೆದಾಗ ಎರಡನೇ ಥಾಟ್, ಎರಡನೇ ಮಾತೇ ಆಡಲಿಲ್ಲ ಅವನು. ಭಜಾನ್ ಏನು ಅಂದ, 31st ಹಿಂಗಿದೆ, ಹೊಸ ಹುಡುಗರು ಇಟ್ಕೊಂಡು ಒಂದು ಸಿನಿಮಾ ಮಾಡಿದ್ದಾರೆ TabalaNani ಅವರು, ನಾನೊಂದು ಮುಖ್ಯ ಪಾತ್ರ ಮಾಡಿದ್ದೀನಿ, ಬರ್ಬೇಕಂದ್ರೆ ಬರ್ತೀನಿ, ಆಯಿತು. ಯಾವತ್ತು? ಬುಧವಾರ ಬೀಳುತ್ತೆ, ಓಕೆ. ಎಷ್ಟೊತ್ತಿಗೆ? ಒಂದು 6 ಗಂಟೆ, ಓಕೆ ಡನ್, ಬರ್ತೀನಿ ಅಂದ್ಬಿಟ್ಟು. ಅದಾದಮೇಲೆ ನೆಕ್ಸ್ಟ್ ಡೇ ಫೋನ್ ಎತ್ತಲಿಲ್ಲ, ಭಯ ಶುರುವಾಯ್ತು ನನಗೆ, ಮಾನವ ಮರ್ಯಾದೆ ಪ್ರಶ್ನೆ, ಫೋನ್ ಎತ್ತಲ್ಲ ಫೋನ್ ಎತ್ತಲ್ಲ ಅಂತ. ಸೋ ಸ್ವೀಟ್ ಡಾರ್ಲಿಂಗ್, ಮತ್ತೆ ಅವನೇ ಫೋನ್ ಮಾಡಿಲ್ಲ, ನಾನು ಜಿಮ್ಮಲ್ಲಿದ್ದೆ ಅಂತ ಹೇಳಿ ಕರೆಕ್ಟು ಟೈಮಿಗೆ ಬಂದು ಒಂದು ಆಡಿಯೋ ಲಾಂಚ್ನ ಮಾಡಿಕೊಟ್ಟಿದ್ಯಾ. Thank you so much, love you, love you, love you. ನಿನಗೆ, ನಿನ್ನ ಫ್ಯಾಮ್ಲಿಗೆ, ನೀನು ಸರ್ವತ್ತಲ್ಲಿ ಕರೆದ್ರು ಸರಿ 24x7 ನಿಮ್ಮ ಫ್ಯಾಮ್ಲಿ ಜೊತೆಲಿ ನಾನು ಇರ್ತೀನಿ. ಏನಾದರೂ ಆಗಲಿ ಅದು ನಿಮ್ಮ ಫ್ಯಾಮಿಲಿ ಜೊತೆಲಿ ನಾವು ಇರ್ತೀವಿ. ಯಾಕಂದರೆ ನಿಮ್ಮ ತಂದೆ ಕೊಟ್ಟಿರೋಂಥ ಪ್ರೀತಿ ನನಗಲ್ಲ, ಇಡೀ kannada ಚಿತ್ರರಂಗದಲ್ಲಿ ಯಾವ ಕಲಾವಿದರಿಗೆ ಇರ್ಬೋದು, ಟೆಕ್ನಿಷಿಯನ್ಸ್ಗೆ, ಪ್ರೆಸ್ಗೆ, ಇಂಥವ್ರಿಗೆ ಅವ್ರ ಪ್ರೀತಿ ಸಿಕ್ಕಿಲ್ಲ ಅನ್ನೋದಿಲ್ಲ, ಇಂಥವ್ರು ಅವ್ರ ಕೈಲಿ ಬೈಸ್ಕೊಂಡಿಲ್ಲ ಅನ್ನೋದಿಲ್ಲ. ಸೊ ಏನಂದರೆ ಎಕ್ಸಾಂಪಲ್ಗಳು ಹೇಳ್ಬೇಕಂದ್ರೆ 1,000 ಇದೆ. ನಾವು ಯಾವತ್ತು ಅವ್ರ ಮನೆಗೆ ಹೋದ್ರೂ ಸಹ ಸಿನಿಮಾದವ್ರಿಗೆ ಅವ್ರ ಆಚೆ ಕುತ್ಕೊಳ್ಳಿ, ಹಾಲಲ್ಲಿ ಕುತ್ಕೊಳ್ಳಿ, ವೆಯ್ಟ್ ಮಾಡಿ, ಈ ಖಾತೆನೇ ಇಲ್ಲ, ಡೈರೆಕ್ಟು ಡೈನಿಂಗ್ ಟೇಬಲ್ಲೇ. ಯಾಕಂದರೆ ಅವ್ರ ಮನೆ ಡೈನಿಂಗ್ ಟೇಬಲ್ ಇದ್ದಿದೆ ಮೋಸ್ಟ್ಲಿ ಹಾಲಷ್ಟು ಉದ್ದ ಇತ್ತು. ಏನೇ ಮೀಟಿಂಗ್ ಆದ್ರೂ ಫಸ್ಟು ಡೈನಿಂಗ್ ಟೇಬಲ್ಲು, ಯಾರೇ ಬರಲಿ ಫಸ್ಟು ಕಾಫಿ, ತಿಂಡಿ, ಊಟ, ಆಮೇಲೆ ಮಾತುಕತೆ. ಅದಕ್ಕೆ ಮುಂಚೆ ಮಾತಾಡೋದಕ್ಕೆ ಬರ್ತಾ ಇರಲಿಲ್ಲ. ಬಂದು ಕುತ್ಕೊಂಡ್ರೆ ಯಾರೇ ಸೆಂಟ್ರಲ್ ಮಿನಿಸ್ಟರ್ ಇದ್ರು ಅವ್ರ ತಲೆ ಮೀಟಿಂಗ್ ಮಾಡ್ತಾ ಇದ್ರು, ನಾವೇನಾದ್ರು ಹೋಗ್ಬಿಟ್ರೆ ಅಣ್ಣ ಮಾತಾಡ್ತಾ ಇದ್ರೇನೋ ಮೀಟಿಂಗ್ ಅಲ್ಲಿ ಇರ್ತೀನಿ, ರೈ ತಿಗಾಂಸ್ಕೊಂಡು ಕುತ್ಕೊಳ್ಳ, ಅವ್ರ ಕೆಲ್ಸಕ್ಕೆ ಅವ್ರು ಬಂದವ್ರೆ, ನಿನ್ನ ಹತ್ರ ಕೆಲ್ಸಕ್ಕೆ ಬಂದಿದ್ಯಾ, ನೀನು ನಮ್ಮವನ್ ಕುತ್ಕೋ, ಅವ್ರು ಕುತ್ಕೊಳ್ತಾರೆ, ಏನು ನಿನಗೆ ಬಿಟ್ಟು ಒಂದು ಕೋಟ್ಯಂತರ ರೂಪಾಯಿ ಬೇರೆ ಮಾತಾಡೋಂಥದ್ದೇನಿಲ್ಲ, ಕುತ್ಕೋ ಅಲ್ಲಿ ಏನೋರು. ಅದು ಆ ಪ್ರೀತಿ. ಆ ಪ್ರೀತಿಗೆ ನಾವು ಯಾವತ್ತಿದ್ರೂ ಚಿರಋಣಿ, ಇಡೀ kannada ಇಂಡಸ್ಟ್ರಿ ಚಿರಋಣಿ.
ಸಾಕಷ್ಟು ವಿಷಯಗಳು ಗೊತ್ತಿರಬೇಕು. ಇವತ್ತು ಒಂದು ಕಲಾವಿದರ ಸಂಘ ಅಂತ ನಮ್ದಿದೆ ಅಂದರೆ ಅದು ಅಂಬರೀಷ್ ಅಣ್ಣ. ಎಂಥ ಅವರು ಬೆಡ್ ಮೇಲಿದ್ದಾಗ, ಹಾಸ್ಪಿಟ್ಲ್ ಬೆಡ್ ಮೇಲಿದ್ದಾಗ ಅವರು ಪಟೇಲ್ ಅವ್ರ ಹತ್ರ ಹೋಗಿ, ಜಯೇಶ್ ಪಟೇಲ್ ಆ ಟೈಮಲ್ಲಿ ಮುಖ್ಯಮಂತ್ರಿ ಆಗಿದ್ದಾಗ ಅದು ನನಗೆ ಬೇಕು ನಮ್ಮ ಕಲಾವಿದರಿಗೆ ಅಂತ ಮಾಡಿಸ್ಕೊಟ್ಟಂಥದ್ದು, ಅದು ಯಾವತ್ತೂ ನಾವು ಮರೆಯೋದಕ್ಕಾಗಲ್ಲ. ಅಜರಾಮರ. ಸೊ ಎಲ್ಲ ವಿಷಯನೂ ಹೇಳ್ಕೊಬೇಕಂತ ಅನ್ನಿಸ್ತು, ಫ್ಲೋ ಅಲ್ಲಿ ಬಂದ್ಬಿಡ್ತು, ಹೇಳ್ಕೊಂಬಿಟ್ಟೆ. Darling, love you so much, thank you, thank you so much, love you ಬಂದಿದ್ದಕ್ಕೆ. ಆ್ಯಂಡ್ ಎಲ್ಲ ಲಿರಿಕ್ಸಿಸ್ಟು ಮತ್ತು AkashParva, ಇವತ್ತು ನಿಮ್ಮ ದಿನ ರೀ. So you are the hero of the day. So ಇವತ್ತು ತುಂಬ ಒಳ್ಳೆ ಸಂಗೀತ ಮಾಡಿದ್ದೀರಾ, ಎಲ್ಲ ಒಳ್ಳೊಳ್ಳೆ ಲಿರಿಕ್ಸಿಸ್ಟ್ ಕೈಯಲ್ಲಿ ಲಿರಿಕ್ಸ್ನ ಬರ್ಸಿದ್ದೀರಾ, ಒಳ್ಳೊಳ್ಳೆ ಕಲಾವಿದರಿದ್ದಾರೆ, ಒಳ್ಳೆ ಟೆಕ್ನಿಷಿಯನ್ಸ್ ಇದ್ದಾರೆ, ಎಲ್ರಿಗೂ ಒಳ್ಳೇದಾಗಲಿ. ಆ್ಯಂಡ್ ನನ್ನ ಡಾರ್ಲಿಂಗ್ ಅರ್ಜುನ್ ಬಂದಿದ್ದಾನೆ, ನಮ್ಮ ಭಾವ ಅವನು, ನನ್ನ ತಂಗಿನ ಕೊಟ್ಟಿದ್ದಾನೆ, ನನ್ನ ರಾಖಿ ಸಿಸ್ಟರ್ನ ಮದುವೆ ಆಗಿರೋದು. ನನ್ನ ತಂಗಿನ ಮದುವೆ ಆದಮೇಲೆ ಅವನು ಲಕ್ ಡಬಲ್ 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 ಆಗೋಯ್ತು ಎಲ್ಲ. 10 ಕೋಟಿ 15 ಕೋಟಿ ಸಿನಿಮಾ ಮಾಡ್ತಾ ಇದ್ದವನು ಇವತ್ತು 150 ಕೋಟಿ ಸಿನಿಮಾ ಮಾಡ್ತಾ ಇದ್ದಾನೆ. ಅದು ಪ್ಯಾನ್ ಇಂಡಿಯಾ ಅಲ್ಲ, global India cinema, global cinema. So ಹಾಗಾಗಿ ಅವನು ಒಂದು ಪ್ರೀತಿಯಿಂದ ಕರೆದಕ್ಕೆ thank you, thank you so much, love you. And ನಿನ್ಗೊಂದು love you ನಮ್ಮ, ಲವ್ you. ನನ್ನ ಹೆಂಡ್ತಿಗೆ ಹೇಳ್ತಾ ಇರೋದು ಲವ್ you.
ಅಲ್ಲ ಸರ್, ಈಗ ಮನೆಗೆ ಹೋದ್ಮೇಲೆ ಕ್ಲಾಸ್ ತೊಗೊಬೋದು, ಅಪ್ಪನ ಬಗ್ಗೆ ಎಲ್ಲ ಮಾತಾಡಿದ್ರೆ ನಾನು ಬೆಸ್ಟ್ ಅಮ್ಮ ಅಲ್ವಾ ಅಂತ.
ಹೆಸರಲ್ಲೇ ಜ್ಯೋತಿ ಇದೆ, ಅದಕ್ಕೆ ಬೆಳಕು ಕೊಡೋದೊಂದೇ ಗೊತ್ತಿರೋದಷ್ಟೇ, ಸುಡೋದು ಗೊತ್ತಿಲ್ಲ, ಅದಕ್ಕೆ ಬೆಳಕು ಕೊಡೋದೊಂದೇ ಗೊತ್ತಿರೋದು. Thank you ಎಲ್ರಿಗೂ ಸಹ. AppaILoveYou ಸಿನಿಮಾಗೆ wish you all the best ನಮ್ಮ ಕಡೆಯಿಂದ.